ಬೆಳೆಸೋಣ, ಕನ್ನಡನ ಉಳಿಸೋಣ.
Super.
ಮೊದಲನೇದಾಗಿ ಇಲ್ಲಿ ಪ್ರತಿಯೊಬ್ಬರು ಯಾರ್ಯಾರು ಸೇರಿದರೆ ನನ್ನ ಅಣ್ಣ ತಮ್ಮಂದಿರು, ಸ್ನೇಹಿತರು, ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕ ಧನ್ಯ ಧನ್ಯವಾದಗಳನ್ನು ಹೇಳಕ್ಕೆ ತಿಳಿಸ್ತಾ ಇದ್ದೀನಿ. ನಮ್ಮ ತಂದೆಯವರು ಇರ್ಬೋದು, ಸಿರಾಜ್ ಅಂಕಲ್ ಅವರು ಇರ್ಬೋದು, ಪ್ರದೀಪ್ ಅಣ್ಣ, ಶ್ರೀಧರಣ್ಣ, ಸುರೇಶ್ ಅಣ್ಣ, ಆಮೇಲೆ ಪ್ರತಿಯೊಬ್ಬರು ಯಾರ್ಯಾರು ಬಂದಿದ್ದಾರೆ ಅವ್ರ ಪ್ರೀತಿ, ಅವ್ರ ವಿಶ್ವಾಸ ನನ್ನ ಸಾಯೋವರೆಗೂ ನಾನು ಚಿರಋಣಿಯಾಗಿರ್ತೀನಿ, ಆಯ್ತಾಯ್ತಾ? ಮೊದಲನೇದಾಗಿ ಇನ್ನೊಂದು ಏನಂತಂದರೆ, ನನ್ನ ಹುಟ್ಟುಹಬ್ಬವನ್ನು ಯಾವಾಗಲೂ ನಾನು ಇಷ್ಟು ಜೋರಾಗಿ ನಾನು ಆಚರಿಸಲಿಲ್ಲ. ಆದರೆ ಈ ಸರಿ ನನಗೆ ಒಂಥರ ಸರ್ಪ್ರೈಸು. ಸಿರಾಜ್ ಅಂಕಲ್ ಇರ್ಬೋದು, ನಮ್ಮ ತಂದೆಯವರು ಇರ್ಬೋದು, ನಮ್ಮ ಅಮ್ಮೀರಣ್ಣ, ಪ್ರತಿಯೊಬ್ಬರು ಸೇರ್ಕೊಂಡು ಇವತ್ತೇನಿದು ಒಂದು ಸರ್ಪ್ರೈಸ್ ನನಗೆ ಕೊಟ್ಟಿದ್ದಾರೆ, ಅದು ನನಗೆ ಒಂಥರ ಆಶ್ಚರ್ಯ ಆಗ್ತಿದೆ. ಸೊ ಇದೇ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ. ಇನ್ನೂ ಬೆಳೀತಾ ಬೆಳೀತಾ ನಿಮಗೆಲ್ಲ ನಿಮ್ಮ ಸೇವೆಯಲ್ಲಿ ನಾನು ಸೇವೆ ಮಾಡ್ತಾ ನನ್ನ ಸಾಯೋವರೆಗೂ ನಿಮ್ಮ ಸೇವೆಯಲ್ಲೇ ನಾನು ಕಾಲ ಕಳಿಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಆಸೆ. ಸೊ ನಿಮ್ಮ ಆಶೀರ್ವಾದ ಹೀಗೆ ನನ್ನ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು.
ಕನ್ನಡ ಪ್ರಜಾಪರ ವೇದಿಕೆಯ ಶಫಿ ಅವರು, ಸಹೋದರರು,
ಆಮೇಲೆ ನಮ್ಮ ಅಣ್ಣನ ನಮ್ಮ ನಮ್ಮ ಅಣ್ಣರಾದ ಶಫಿ ಅಣ್ಣವ್ರಿಗೂ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಅವರು ಅವರ ಸಮಯವನ್ನು ಇದು ಮಾಡಿಕೊಂಡು ನಮಗೋಸ್ಕರ ಬಂದಿದ್ದಾರೆ. ಅಶ್ರಫ್ ಅವ್ರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಈ ಮೂಲಕ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ಏನಂತಂದರೆ, ಪ್ರತಿಯೊಬ್ಬರು ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಯಾಕಂತಂದರೆ ಬೇರೆ ರಾಜ್ಯಗಳು ಬೇರೆ ರಾಜ್ಯಗಳಲ್ಲೆಲ್ಲ ನೀವು ಹೋಗ್ತೀರಾ, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಅಲ್ಲಿಂದ ಲೋಕಲ್ ಲ್ಯಾಂಗ್ವೇಜ್ ಅವರು ಅವ್ರನ್ನ ಬಿಟ್ಕೊಡೋದಿಲ್ಲ. ಅದಕ್ಕೆ ನಾವು ಯಾಕೆ ನಮ್ಮ ಭಾಷೆನ ಬಿಟ್ಕೊಡ್ಬೇಕು? ಈ ರಾಜ್ಯ, ಈ ಕನ್ನಡ ನಮಗೆ ನೆಲ ಜಲ ಪ್ರತಿಯೊಂದು ನಮಗೆ ಕೊಟ್ಟಿದೆ. ಅದನ್ನು ಅದಕ್ಕೆ ನಾವು ಕನ್ನಡ ನಾವು ಮಾತಾಡಿಲ್ಲ ಅಂದರೆ ಅದಕ್ಕೆ ನಾವು ಮರ್ಯಾದೆ ಕೊಟ್ಟಂಗಿಲ್ಲ. ಅದು ಅದಕ್ಕೆ ದಯವಿಟ್ಟು ಎಲ್ಲರೂ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತ ಹೇಳ್ತಾ, ಆಮೇಲೆ ಅಮೀರಣ್ಣ ಇರ್ಬೋದು, ನಮ್ಮ ಚಾಂದೋಣ ಇರ್ಬೋದು, ಜಮೀರಣ್ಣ ಇರ್ಬೋದು, ಅಲ್ತಾಫ್ ಅಣ್ಣ, ಹಿಮಾಯತ್ ಅಣ್ಣ, ಮನೋಜ್ ಅಂಕಲು, ಮತ್ತು ನಮ್ಮ ಸಿರಾಜ್ ಅಂಕಲು, ಮತ್ತು ನಮ್ಮ ತಂದೆಯವರು ಪ್ರದೀಪ್ ಅಣ್ಣ ಇರ್ಬೋದು, ಶ್ರೀಧರಣ್ಣ ಇರ್ಬೋದು, ಸುರೇಶ್ ಅಣ್ಣ ಇರ್ಬೋದು, ಇಲ್ಲಿ ಪ್ರತಿಯೊಬ್ಬರು ಯಾರ್ಯಾರು ಬಂದಿರೋ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದನ ಹೇಳ್ತೀನಿ.
ಮೀರಣ್ಣ,
Thank you so much.
Thank you, thank you very much.
Auto ಸೇನೆ ಎಲ್ಲ ಸಂಘದ ಅಧ್ಯಕ್ಷರು ಶ್ರೀಧರ್ ಅವರು ಹಾಗೂ ಎಲ್ಲ ನಮ್ಮ ಆಟೋ ಚಾಲಕರು, ವಾಹನ ಮಾಲೀಕರು ಹಾಗೂ ನನ್ನ ಸ್ನೇಹಿತರು, ಆತ್ಮೀಯರು, ಎಲ್ಲ ಇಲ್ಲಿ ನೆರೆದಿರಿಂದ ಎಲ್ಲ ಬಂಧು ಬಳಗದವರು ಅದ್ಧೂರಿಯಾಗಿ ನನ್ನ ಮಗನ ಇಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬ ದಿನಾಚರಣೆಯನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಈ ದಿನ ಈ ಸಂತೋಷದ ಸಮಾರಂಭದಲ್ಲಿ ಕೇಕು ಮತ್ತು ಬಿರಿಯಾನಿ ಊಟ ಎಲ್ಲ ಇದೆ. ಅದನ್ನೆಲ್ಲ ನಮ್ಮ ಸಿರಾಜ್ ಬಿ ಅವರು ಇವತ್ತು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ನನ್ನ ಮಗನಿಗೆ ನಿಮ್ಮೆಲ್ಲರ ಹಾರೈಕೆ ಇದೇ ರೀತಿ ಮುಂದುವರಿಲ್ಲ ಅಂತ ನಾನು ಕೇಳ್ಕೊತಾ ಇದ್ದೀನಿ.
Congress T V president.
ತಮ್ಮನ ಮಗನಾದಂಥ ಸೈಯದ್ ಯಾರಬ್ ಈಗ ಅವರು ಕರ್ನಾಟಕ ರಾಜ್ಯ ಯೂತ್ ಕಾಂಗ್ರೆಸ್ನ ಬೊಮ್ಮನಹಳ್ಳಿ ಬ್ಲಾಕಲ್ಲಿ ಅಧ್ಯಕ್ಷರಾಗಿದ್ದಾರೆ. ವರ್ಷ ವರ್ಷ ಹುಟ್ಟುಹಬ್ಬ ಇವ್ರದ್ದು ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ದಾರೆ. ಈ ವರ್ಷ ಸ್ವಲ್ಪ ಇನ್ನೂ ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಅಂದರೆ ಸ್ನೇಹ ಬಳಗ ಜಾಸ್ತಿ ಆಗ್ಬಿಟ್ಟಿದೆ. ಒಂದು ಒಂದು ಪಕ್ಷದಲ್ಲಿ ಬೆಳೀತಾ ಹೋದರೆ ಎಲ್ಲ ಸ್ನೇಹ ಬಳಗ ಆಗಲಿ, ಫಾಲೋವರ್ಸ್ ಆಗಲಿ ಎಲ್ಲ ಜಾಸ್ತಿ ಆಗ್ತಾ ಇರ್ತಾರೆ. ತುಂಬ ಅದ್ಧೂರಿಯಾಗಿ ಇವತ್ತು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಇನ್ನೂ ಉನ್ನತ ಮಟ್ಟದ ಸ್ಥಾನದಲ್ಲಿ ಬೆಳೀಲಿ ಅಂತ ಹಾರೈಸ್ತಾ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ.
ಇವತ್ತು ನಮ್ಮ ಬ್ರದರ್ ಅವರು ಬಿ ಎಮ್ ಎಸ್ ಸೈ ಸೈಯದ್ ಅವ್ರದ್ದು ಬರ್ತಡೇ ಇದೆ. ಅದಕ್ಕೆ ನಾವು ನಮ್ಮ ಏನು ಟೀಮ್ ಇದೆ, ಚಾಲಕನೇ ನಾಯಕ ಸಿಂಹಗರ್ಜನೆ ಎಲ್ಲ ನಮ್ಮ ಪ್ರಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ಮೊದಲಿಗೆ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ ಹೇಳ್ತಿದ್ದೀವಿ. ಅದೇ ರೀತಿ ನಮ್ಮದೇನೇ ಅದು ಇನ್ನೊಂದು ಮುಖ್ಯವಾಗಿ ಹೇಳ್ತೀವಿ, ಇವತ್ತಿನ ದಿನ ಕಾಂಗ್ರೆಸ್ ಎಲ್ಲ ಕೊಟ್ಟಿದೆ, ಎಲ್ಲ ಕೆಲಸಗಳನ್ನ ಮಾಡ್ತಾಯಿದೆ. ಯೂತ್ ಕಾಂಗ್ರೆಸ್ಸಲ್ಲಿ ಯೂತ್ ಆಗಿದ್ದಾರೆ. ಇನ್ನು ಮುಂದೆ ಇವ್ರಿಗೆ ಸಕ್ಸಸ್ ಶತಸಿದ್ಧ. ಬೊ ನಮ್ಮ ಬೊಮ್ಮನಹಳ್ಳಿ ವಿಧಾನಸೌಧ ಏನಿದೆ, ದಯಮಾಡಿ ನಮ್ಮ ಕಾಂಗ್ರೆಸ್ ಯಾವಾಗೂ ಯುವಕರ ಕಡೆ ಒಂದು ಯೋಚನೆ ಮಾಡಿ ಇವ್ರಿಗೊಂದು ಟಿಕೆಟ್ ಕೊಡಲಿ, ಟಿಕೆಟ್ ಕೊಟ್ಟು ಯೂತ್ಗೆ ಒಂದು ಐಕಾನ್ ಆಗಿರಲಿ ಅಂತ ಈ ಮುಖಾಂತರ ಕೇಳ್ಕೊತೀವಿ. ಮತ್ತೊಮ್ಮೆ ನಮ್ಮ ಅಣ್ಣ ಇದ್ದಾರೆ, ಯಾವಾಗೂ ನಮ್ಮ ಚಾಲಕನೇ ನಾಯಕ ಏನಿದೆ ನಮ್ಮ ಸಂಘಕ್ಕೆ ಯಾವಾಗೂ ಒಂದು ಪಿಲ್ಲರ್ ಆಗಿ ನಿಂತ್ಕೊಂಡಿದ್ದಾರೆ.
ಅವರು ಆಮೇಲೆ ಇನಾಯತಣ್ಣ ಇನಾಯತಣ್ಣ
ಅವರು ಇದಾಯ್ತಣ್ಣ ಇದ್ದಾರೆ, ಇವರು ಇನಾಯತ್ ಅಣ್ಣ ಅವರ ಅಣ್ಣ ಇನಾಯತ್ ಅಣ್ಣ ಅವರು ಇದ್ದಾರೆ. ಅವರು ಆ ಅಣ್ಣನೂ ನಮ್ಗೆ ಯಾವಾಗೂ ಸಪೋರ್ಟ್ ಇರ್ತಾರೆ. ಅದೇ ರೀತಿ ನಾವೇನು ಇವತ್ತು ಹುಡುಗರುಗಳು ಬಂದಿದ್ದೀವಿ, ಇವ್ರ ಪ್ರೀತಿ ವಿಶ್ವಾಸಕ್ಕೆ ಬಂದಿದ್ದೀವಿ. ಯಾವತ್ತೂ ನಾವು ಒಂದು ಪಕ್ಷ ಅಂತ ಬಂದಿಲ್ಲ, ಒಂದು ಪ್ರೀತಿ ವಿಶ್ವಾಸಕ್ಕೆ ಬಂದಿದ್ದೀವಿ. ನಮ್ಮ ಸಂಘಟನೆ ಏನಿದೆ ಚಾಲಕನೇ ನಾಯಕ, ದಯಮಾಡಿ ಇದು ಬರೀ ಆಟೋ ಚಾಲಕರಿಗೆ ಅಂತಲ್ಲ, ಪ್ರತಿಯೊಂದು ಮುಂದಿನ ದಿನಗಳಲ್ಲಿ ಇಂಥ ದೊಡ್ಡ ದೊಡ್ಡ ಸಪೋರ್ಟ್ ತಗೊಂಡು ನಾವು ಒಳ್ಳೆ ಕೆಲಸಗಳು ಮಾಡ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಚಾಲಕ ನಾಯಕರು ಏನಿದ್ದೀವಿ, ಸಿಂಹಗರ್ಜನೆ ನಮ್ಮ ಅಧ್ಯಕ್ಷರು ಇವರು ಶ್ರೀಧರ್ ಅಂತ, ಅವ್ರ ಕಡೆಯಿಂದ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಂದ ನಮ್ಮ ಆಟೋ ಚಾಲಕರಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸಗಳಿರಲಿ ಏನೇ ಇರಲಿ ಒಗ್ಗಟ್ಟಾಗಿ ನಮ್ಮ ಚಾಲಕರೇನಿದ್ದೀವಿ ಬಂದು ಯಾವತ್ತು ಇವ್ರಿಗೆ ಸಪೋರ್ಟ್ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಕಾಂಗ್ರೆಸ್.
ಎಮ್ ಎಸ್ ಯಾರಬ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬೈ ಈ ಕಡೆ ಬಾ.